ನಮ್ಮ ಇಲಾಖೆಯ ಉದ್ದೇಶ ಕೇವಲ ಕರ್ನಾಟಕ ರಾಜ್ಯದಲ್ಲಿ ಅಥವಾ ಭಾರತ ದೇಶದಲ್ಲಿ ನಮ್ಮ ಮಕ್ಕಳಿಗೆ ಉದ್ಯೋಗ ಕೊಡಿಸ್ತಕ್ಕಂಥದ್ದು ಅಷ್ಟೇ ಅಲ್ಲ, ಮತ್ತು ಸ್ಕಿಲ್ಲು ಇದು ಯೂನಿವರ್ಸಲ್ ಆಗಿರಬೇಕು, ಅಂದರೆ ಗ್ಲೋಬಲ್ ಸ್ಕಿಲ್ ಕೊಡಬೇಕು, ಗ್ಲೋಬಲ್ ರೆಕಗ್ನೇಷನ್ ಇರಬೇಕು ಅಂತಕ್ಕಂಥದ್ದು ಕೂಡ ನಾವು ಗಮನ ವಹಿಸ್ತಾ ಇದ್ದೀವಿ. ಹಾಗಾಗಿ ಇವತ್ತು IMCK ಮುಖಾಂತರ ನಾವು ವಿದೇಶದಲ್ಲಿ ಇವತ್ತು ನಮ್ಮ ಮಕ್ಕಳಿಗೆ ಉದ್ಯೋಗ ಅವಕಾಶವನ್ನು ಕಲ್ಪಿಸ್ಕೊಡ್ತಾ ಇದ್ದೀವಿ. ಇವತ್ತು ತಮಗೆ ಈ ರಾಜ್ಯದಲ್ಲಿ ನಾನು ಅನೌನ್ಸ್ ಮಾಡಿದ್ದೇನೆಂದರೆ, ಸ್ಲೋವಾಕಿಯಾದಲ್ಲಿ ಈಗಾಗಲೇ ನಮ್ಮದು 200ಕ್ಕಿಂತ ಜಾಸ್ತಿ ನಮ್ಮ ಮಕ್ಕಳು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಒಳ್ಳೆಯ ಸಂಬಳದಲ್ಲಿ. ಮತ್ತು ಅನೇಕ ದೇಶಗಳು ದುಬೈಯಲ್ಲಿ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ದೇಶಗಳಲ್ಲೂ ಕೂಡ ನಾವು ಯಾರು ಅಂದರೆ ನಮಗೆ ಬೇರೆ ಬೇರೆ ದೇಶದವ್ರು ಬಂದು ನಮ್ಮ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ, ನಮಗೆ ಈ ರೀತಿ ಸ್ಕಿಲ್ ಇರ್ತಕ್ಕಂಥವ್ರು ಬೇಕು, ನಮಗೆ ಅಲ್ಲಿ ನಾವು ಒಳ್ಳೆಯ ಸ್ಯಾಲ್ರಿ ಕೊಟ್ಟು ಅವರಿಗೆ ನೌಕರಿ ಕೊಡ್ತೀವಿ ಅಂಥೇಳಿ ನಮ್ಗೆ ಅಪ್ರೋಚ್ ಆದಾಗ ನಾವು ನಮ್ಮ ಮಕ್ಕಳನ್ನು, ಕರ್ನಾಟಕ ರಾಜ್ಯದ ಮಕ್ಕಳನ್ನು ನಾವು ಬೇರೆ ದೇಶಕ್ಕೆ ಒಂದು ಬರೀ ಅವರಿಗೆ ನೌಕರಿ ಕೊಡಿಸೋದಲ್ಲ, ಅವ್ರ ಯೋಗಕ್ಷೇಮನೂ ಕೂಡ ಮಾನಿಟರ್ ಮಾಡೋದಕ್ಕೆ ನಾವು IMCKಯನ್ನು ಎಸ್ಟಾಬ್ಲಿಷ್ ಮಾಡಿದ್ದೀವಿ. ಅದರಿಂದ ಇವತ್ತು ಎರಡು ಲಾಭ ಆಗ್ತಾಯಿದೆ. ಏನಂದರೆ ಸ್ಟಡಿ ಅಬ್ರಾಡ್, ನಮ್ಮ ಮಕ್ಕಳು ಹೊರದೇಶದಲ್ಲಿ ಓದಲಿಕ್ಕೆ ಹೋಗಬೇಕು ಅಂತಂದರೆ ಅವರು ಬೇರೆ ಪ್ರೈವೇಟ್ ಸಂಸ್ಥೆ ಮುಖಾಂತರ ಹೋಗ್ತಾಯಿದ್ರು. ಹಾಗಾಗಿ ನಾವು ಗೌರ್ಮೆಂಟ್ ಪ್ಲ್ಯಾಟ್ಫಾರ್ಮನ್ನು ಎಸ್ಟಾಬ್ಲಿಷ್ ಮಾಡಬೇಕು ಅಂಥೇಳಿ ಒಂದು ಸ್ಟಡಿ ಅಬ್ರಾಡ್ ಕಾರ್ಯಕ್ರಮವನ್ನು ನಾನು ಬೆಂಗಳೂರಲ್ಲಿ ಮಾಡಿಸಿದ್ದೆ, ಅಶೋಕ ಹೋಟೆಲಲ್ಲಿ. ಅಲ್ಲಿ ಸುಮಾರು 85 ಯೂನಿವರ್ಸಿಟೀಸ್ ಅಕ್ರಾಸ್ the world ಬಂದಿದ್ದರು. ಅಲ್ಲಿ ಅನೇಕ ಮಕ್ಕಳಿಗೆ ಅವರಿಗೆ ನಾವು ಡೈರೆಕ್ಟ್ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ನಮಗೆ ಕನೆಕ್ಟ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರೋದ್ರಿಂದ ಅವರು ಸಾಕಷ್ಟು ಅವರು ತಮ್ಮ ಮಕ್ಕಳಿಗೆ ಅಲ್ಲಿ ಕನ್ಸೆಷನ್ಸನ್ನು ಕೊಟ್ಟರು, ಫೀಸಲ್ಲಿ ಅವರಿಗೆ ಕನ್ಸೆಷನ್ ಕೊಟ್ಟಿರೋದ್ರಿಂದ ಅವ್ರಿಗೆ ಲಾಭ ಆಯಿತು. ಹಾಗಾಗಿ ಇವತ್ತು ಒಂದು ಸೆಕ್ಯೂರ್ ಪ್ಲ್ಯಾಟ್ಫಾರ್ಮಿಂದ, ಅಂದರೆ ಗೌರ್ಮೆಂಟ್ ಪ್ಲ್ಯಾಟ್ಫಾರ್ಮ್ ಅಂದರೆ ಇಲ್ಲಿ ಚೀಟ್ ಆಗಲ್ಲ ಅಂಥೇಳಿ ಅವರಿಗೆ ನಾವು ಇದು ಅವಕಾಶ ಪ್ರತಿ ವರ್ಷ ಮಾಡಬೇಕು ಅಂತಕ್ಕಂಥದ್ದನ್ನು ಕೂಡ ಮುಂದಾಲೋಚನೆ ಇಟ್ಕೊಂಡಿದ್ದೀವಿ. ಜೊತೆಗೆ ಹೊರಗಿನ ದೇಶದಲ್ಲಿ ಅವರಿಗೆ ಉದ್ಯೋಗ ಅವಕಾಶ ಸಿಗೋದಕ್ಕೆ ನಮಗೆ ಭಾಳ ದೊಡ್ಡ ಒಂದು ಬೇಡಿಕೆ ಇದೆ. ಇವತ್ತು ಜಪಾನ್ ಆಗಿರ್ಬೋದು, ಜರ್ಮನಿ ಆಗಿರ್ಬೋದು, ಇಟಾಲಿ ಆಗಿರ್ಬೋದು ಅಥವಾ ಗಲ್ಫ್ ಕಂಟ್ರೀಸಲ್ಲಿ ಇವತ್ತು ಸಾಕಷ್ಟು ಬೇಡಿಕೆ ಇದೆ. ಅದಕ್ಕೆ ನಮ್ಮ ಇಲಾಖೆ ಇವತ್ತು ಬೇರೆ ಬೇರೆ ದೇಶದಿಂದ ಬಂದಿರತಕ್ಕಂಥ ಬೇಡಿಕೆಗಳನ್ನು ನಾವು ನಮ್ಮ ಮಕ್ಕಳಿಗೆ ಆ ಒಂದು ಸ್ಕಿಲ್ಲನ್ನು ಕೊಟ್ಟು ಅವರಿಗೆ ಪ್ಲೇಸ್ಮೆಂಟ್ ಮಾಡಿಸೋದಕ್ಕೆ ಕೂಡ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ನಾವು ಜನವರಿ ತಿಂಗಳಲ್ಲಿ ಒಂದು ಇಂಟರ್ನ್ಯಾಷನಲ್ ಜಾಬ್ ಫೇರ್ ಮಾಡ್ತಾಯಿದ್ದೀವಿ. ಮೊದಲನೇ ಬಾರಿಗೆ, ಇದು ಇಡೀ ದೇಶದಲ್ಲಿ ಮೊದಲನೇ ಬಾರಿಗೆ ಸರ್ಕಾರದ ವತಿಯಿಂದ ಒಂದು ಇಂಟರ್ನ್ಯಾಷನಲ್ ಜಾಬ್ ಫೇರ್ ಮಾಡೋಕ್ಕೆ ನಾವು ಹೊರಟಿದ್ದೀವಿ. ಅಂದರೆ ಬೇರೆ ಬೇರೆ ದೇಶಗಳಿಂದ ಇವತ್ತು ಯಾರಿಗೆ ಉದ್ಯೋಗ ಅವಕಾಶ ಇದೆ ಅವ್ರು ಬರ್ತಾರೆ ಮತ್ತು ನಮ್ಮ ರಾಜ್ಯದ ಉದ್ಯೋಗಾಕಾಂಕ್ಷಿಗಳು ಕೂಡ ಒಂದೇ ಪ್ಲ್ಯಾಟ್ಫಾರ್ಮಲ್ಲಿ ತಂದು ಅವ್ರಿಗೆ ಏನೇನು ಅವೈಲಬಿಲಿಟಿ ಇದೆ ಫೆಸಿಲಿಟಿ ಮತ್ತು ಅವ್ರಿಗೆ ಏನು ಸ್ಕಿಲ್ ಇದ್ದರೆ ಅವ್ರಿಗೆ ಜಾಬ್ ಸಿಗಲಿಕ್ಕೆ ಚಾನ್ಸ್ ಇದೆ ಅಂತಕ್ಕಂಥದ್ದನ್ನು ಕೂಡ ನಾವು ಅದನ್ನು ಅವಕಾಶ ಕೊಡ್ತಾ ಇದ್ದೀವಿ. ಜೊತೆಗೆ ನಮ್ಮ ಮಕ್ಕಳು ಬೇರೆ ದೇಶದಲ್ಲಿ ಅವರಿಗೆ ಓದೋ ಕೆಲಸ ಮಾಡೋಕ್ಕೆ ಅವಕಾಶ ಸಿಗಬೇಕು ಅಂದರೆ ಅವರಿಗೆ ಲ್ಯಾಂಗ್ವೇಜ್ ಇಂಪಾರ್ಟೆಂಟ್ ಇದೆ. ಹಾಗಾಗಿ ಜರ್ಮನ್ ಲ್ಯಾಂಗ್ವೇಜ್ ಲ್ಯಾಬನ್ನು ಎಸ್ಟಾಬ್ಲಿಷ್ ಮಾಡ್ತಾ ಇದ್ದೀವಿ ನಮ್ಮ GTT ಸೆಂಟರ್ಸಲ್ಲಿ ಮತ್ತು ನರ್ಸಿಂಗ್ ಕಾಲೇಜುಗಳಲ್ಲಿ. ಯಾಕಂದರೆ ಹೊರದೇಶದಲ್ಲಿ ನರ್ಸಸ್ಸಿಗೆ ಸುಮಾರು 10,000 ನರ್ಸಸ್ ಬೇಕಾಗಿದ್ದಾರೆ ಜರ್ಮನಲ್ಲಿ.
ಜಾಪಾನಲ್ಲಿ ಕೂಡ ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ, ಇಟಾಲಿಯಲ್ಲಿ ಕೂಡ <clears throat> ಅಷ್ಟೇ ಪ್ರಮಾಣದಲ್ಲಿ, ಗಲ್ಫಲ್ಲೂ ಕೂಡ ಅಷ್ಟೇ ಪ್ರಮಾಣದಲ್ಲಿ ಇವತ್ತು ನರ್ಸಸ್ ಬೇಕಾಗಿದ್ದಾರೆ. ಹಾಗಾಗಿ ನಾವು ಅವ್ರಿಗೆ ಲ್ಯಾಂಗ್ವೇಜ್ ಮೇಲೆ ನಾವು ಭಾಳ ಫೋಕಸನ್ನು ಮಾಡ್ತಾಯಿದ್ವಿ. ಇಂಗ್ಲೀಷ್, ಜರ್ಮನಿ, ಜಾಪಾನ್ ಈ ಮೂರು ಲ್ಯಾಂಗ್ವೇಜ್ಗಳಲ್ಲಿ ನಾವು, ಆಮೇಲೆ ಇಟಾಲಿನೂ ಕೂಡ ಅವ್ರು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ಈ ಲ್ಯಾಂಗ್ವೇಜ್ ಲ್ಯಾಬ್ ಯಾಕೆ ಎಸ್ಟಾಬ್ಲಿಷ್ ಮಾಡ್ತಾ ಇದ್ದೀವಿ ಅಂದರೆ, ಆ ಲ್ಯಾಂಗ್ವೇಜ್ ಅವ್ರು ಕಲಿತ್ರೆ ಆ ದೇಶಕ್ಕೆ ಅವ್ರಿಗೆ ಹೋಗಲಿಕ್ಕೆ ಭಾಳ ಸುಲಭ ಆಗ್ತದೆ. ಹಾಗಾಗಿ ಯಾಕಂದರೆ ಕಮ್ಯುನಿಕೇಷನ್ ಸ್ಕಿಲ್ ಭಾಳ ಇಂಪಾರ್ಟೆಂಟ್ ಇರುತ್ತೆ. ಅದಕ್ಕೆ ಲ್ಯಾಂಗ್ವೇಜಿಗೂ ಕೂಡ ನಾವು ಫೋಕಸ್ ಮಾಡಿ ನಮ್ಮ ಕಾಲೇಜ್ಗಳಲ್ಲಿ ನಾವು ಲ್ಯಾಂಗ್ವೇಜ್ ಮೇಲೂ ಲ್ಯಾಂಗ್ವೇಜ್ ಲ್ಯಾಬ್ಸನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಮತ್ತು ಇವರಿಗೆ ಹೊರಗಿನ ದೇಶಕ್ಕೆ ಹೋಗಲಿಕ್ಕೆ ನಾವೇನು ಒಂದು ನರ್ಸಸ್ನು ಕೂಡ ಒಂದು ಇಂಟರ್ನ್ಯಾಷನಲ್ ಜಾಬ್ ಫೇರ್ ಮಾಡ್ತಾ ಇದ್ದೀವಿ. ಹಾಗಾಗಿ ಇವೆಲ್ಲ ನಮ್ಮದೇನು ಕಾರ್ಯಕ್ರಮಗಳಿವೆ. ಇವತ್ತು ನಮ್ಮ ಯುವಕರಿಗೆ ಒಂದು ರೀಅಶ್ಯೂರೆನ್ಸ್, ಈ ರಾಜ್ಯದ ಯುವಕರು ನೀವು ನಿರುದ್ಯೋಗಿಗಳಾಗಿದ್ದರೆ ಯಾರೂ ನೀವು ಹೆದರಬೇಕಾಗಿಲ್ಲ, ನಿಮ್ಮ ಪರವಾಗಿ ನಮ್ಮ ಸರ್ಕಾರ ಇದೆ ಮತ್ತು ನಮ್ಮ ಸರ್ಕಾರ ಪ್ರಯತ್ನ ಮಾಡ್ತಾ ಇದೆ. ನೀವು ಒಂದು ಹೆಜ್ಜೆ ನಡೆದ್ರೆ ನಮ್ಮ ಸರ್ಕಾರ 10 ಹೆಜ್ಜೆ ನಡೆದು ನೀವು ಕೈ ಹಿಡಿದು ನಿಮಗೆ ಒಂದು ಆಶ್ರಯ ಕೊಡ್ತಕ್ಕಂಥ ಪ್ರಯತ್ನ ನಮ್ಮ ಸರ್ಕಾರ ಮಾಡ್ತಾ ಇದೆ. ಆದ್ರೆ ಒಂದು ಮೆಸೇಜು ನಾನು ಈ ರಾಜ್ಯದ ಯುವಕರಿಗೆ, ಯುವ ನಿಧಿಯಲ್ಲಿ ಯಾರು ಎನ್ರೋಲ್ ಆಗಿದ್ದಾರೆ ಅವ್ರಿಗೆ ಏನಂತಂದರೆ, ಭಾಳಷ್ಟು ಯುವ ನಿಧಿಯಲ್ಲಿ ಎನ್ರೋಲ್ ಆಗಿರ್ತಕ್ಕಂಥ ಮಕ್ಕಳು ಇವತ್ತು ಸ್ಕಿಲ್ಲಿಂಗಿಗೆ ಮುಂದೆ ಬರ್ತಾ ಇಲ್ಲ. ನಿಮಗೆ ನಿಮ್ಮ ಯುವ ನಿಧಿ ಹಣದ ಜೊತೆಗೆ ನಾವು ನಿಮಗೆ ಒಂದು ಕೌಶಲ್ಯ ಕೊಡ್ತಕ್ಕಂಥ ಪ್ರಯತ್ನ ನಡೀತಾ ಇದೆ. ನಾವು ಒಂದು ವೇಳೆ ಕೌಶಲ್ಯಕ್ಕೆ ನಾವು ಹೋದರೆ, ಸ್ಕಿಲ್ಲಿಂಗಿಗೆ ಹೋದರೆ ನಮ್ಮ ಹಣ ಬಂದಾಗ್ತದೆ ಅಂತ ನಿಮ್ಮ ತಲೆಯಲ್ಲಿ ತಪ್ಪು ಕಲ್ಪನೆ ಇದ್ದರೆ ಅದು ತೆಗೆದುಹಾಕಿ. ನೀವು ನಿಮ್ಮ ಯಾವುದೇ ಕಾರಣಕ್ಕೂ ಕೂಡ 2 ವರ್ಷದವರೆಗೆ ನಿಮ್ಮ ಏನು ಯುವ ನಿಧಿ ಹಣ ಬಂದಾಗೋದಿಲ್ಲ. ಎಲ್ಲಿವರೆಗೆ ನಿಮಗೆ ನೌಕರಿ ಸಿಗೋವರೆಗೆ ಅಥವಾ 2 ವರ್ಷದವರೆಗೆ ನಮ್ಮ ಕಮಿಟ್ಮೆಂಟ್ ಏನಿದೆ ಅದಕ್ಕೆ ನಾವು ಬದ್ಧರಾಗಿದ್ದೀವಿ. ಅದಕ್ಕೆ ನೀವು ಯುವ ನಿಧಿ ಹಣ ತಗೊಳ್ಳೋದ್ರ ಜೊತೆಗೆ ನೀವು ಮುಂದೆ ಬಂದು ನೀವು ಆ ಕೌಶಲ್ಯ ಪಡೀಲಿಕ್ಕೇನು ಕೂಡ ಅದು ಉತ್ಸಾಹ ತೋರಿಸ್ಬೇಕು. ಅದರಲ್ಲಿ ಪಾಲ್ಗೊಂಡ್ರೆ ಅದು ನಿಮ್ಮ ಜೀವನದಲ್ಲಿ ಭಾಳ ದೊಡ್ಡ ಬದಲಾವಣೆ ಆಗಲಿದೆ ಅಂತಕ್ಕಂಥದ್ದನ್ನು ನೀವು ದಯವಿಟ್ಟು ತಿಳ್ಕೊಂಡು ನೀವು ಸಹಕಾರ ಕೊಡಿ. ನಿಮಗೆ ಯುವ ನಿಧಿ ಹಣದ ಜೊತೆಗೆ ನಿಮಗೆ ನಾವು ಕೌಶಲ್ಯವನ್ನು ಕೊಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ನಮ್ಮ ಸರ್ಕಾರ ಮಾಡ್ತಾ ಇದೆ, ನಮ್ಮ ಇಲಾಖೆ ಮಾಡ್ತಾ ಇದೆ. ದಯವಿಟ್ಟು ತಮ್ಮೆಲ್ಲರ ಸಹಕಾರ ಇರಲಿ.